ನಾಲೆ ಮಣ್ಣು ಕೊಳ್ಳೆ ಹೊಡೆಯುತ್ತಿರುವ ಖಾಸಗಿ ವ್ಯಕ್ತಿಗಳು ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು, ಬೆಳಕಿಗೆ ತಂದ ಸಂಘಟಕರು. ಕಬಿನಿ ಬಲದಂಡೆ ನಾಲೆ ಮಣ್ಣನ್ನ ಖಾಸಗಿ ವ್ಯಕ್ತಿಗಳು ರಾಜಾರೋಷವಾಗಿ ಕೊಳ್ಳೆ ಹೊಡೆಯುತ್ತಿದ್ರು. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಜಾಣ ಮೌನಕ್ಕೆ ಶರಣಾಗಿರುವುದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಕರ್ನಾಟಕ ಅಂಬೇಡ್ಕರ್ ಸೇನೆ ಮುಖ್ಯಸ್ಥರು ಅಕ್ರಮವನ್ನ ಬಯಲಿಗೆ ಎಳೆದಿದ್ದಾರೆ. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ಜೊತೆ ದಾಳಿ ನಡೆಸಿ ಅಕ್ರಮ ಸಾಗಾಣಿಕೆಗೆ ಬ್ರೇಕ್ ಹಾಕಿದ್ದಾರೆ. ನಂಜನಗೂಡು ತಾಲೂಕಿನ ಚಿನ್ನದ ಗುಡಿ ಗ್ರಾಮದ ಬಳಿ ಹಾದು ಹೋಗಿರುವ ಕಬಿನಿ ಬಲದಂಡೆ ಕಾಲುವೆಯಲ್ಲಿ ನೀರಾವರಿ ಇಲಾಖೆ ಅನುಮತಿ ಪಡೆಯದೆ ರಾಜಾರೋಷವಾಗಿ ಹಾಡುವಾಗಲೇ ಮಣ್ಣನ್ನ ಬಗೆದು ಸಾಗಿಸುತ್ತಿದ್ದಾರೆ. ಈ ಮಾಹಿತಿ ಅರಿತ ಕರ್ನಾಟಕ ಅಂಬೇಡ್ಕರ್ ಸೇನೆ ಮುಖ್ಯಸ್ಥರಾದ ಬಸವಟ್ಟಿಗೆ ನಾಗೇಂದ್ರ ಹಾಗೂ ಮುಳ್ಳೂರು ಸ್ವಾಮಿ ಅವರು ಕಾವೇರಿ ನೀರಾವರಿ ಇಲಾಖೆಗೆ ಮಾಹಿತಿ ನೀಡಿ ಅಧಿಕಾರಿಗಳ ಸಮೇತ ದಾಳಿ ನಡೆಸಿದ್ದಾರೆ. ರಸ್ತೆ ನಿರ್ಮಾಣಕ್ಕೆ ಅಕ್ರಮವಾಗಿ ಸಾಗಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಮಣ್ಣು ಸಾಗಾಟಕ್ಕೆ ಬಳಸಲಾದ ವಾಹನಗಳನ್ನ ಸೀಜ್ ಮಾಡಿ ಕವಲಂದೆ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ಈ ಸಂಬಂಧ ಹಿರಿಯ ಅಧಿಕಾರಿಗಳು ನಂಜನಗೂಡು ವಿಭಾಗದ ಅಧಿಕಾರಿಗಳಿಗೆ ಪತ್ರ ಬರೆದು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಹೀಗಿದ್ದು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿರುವುದಾಗಿ ಸಂಘಟಕರು ಆರೋಪಿಸಿದ್ದಾರೆ. ಕೂಡಲೇ ದಂಧೆಕೋರರ ಅಕ್ರಮಕ್ಕೆ ಬ್ರೇಕ್ ಹಾಕದಿದ್ದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದ್ದಾರೆ. Jaishankar, N K S T V four news, Nanjangud.
Kabini ನದಿಯದ ಮಾರಾಟ ಕೊಂಡೋಗಿ ಕಲ್ಲು ಮಣ್ಣು ನೀರು ಎಲ್ಲ ಕೊಂಡೋಗಿ ಅಧಿಕಾರಿಗಳು ಮಾರಾಟ ಮಾಡಕ್ ಬಂದಿದ್ದಾರೆ, ಉಳಿಸಕ್ ಬಂದಿದ್ದಾರೆ ಅಂತ ನಮ್ಗೆ ಕಾಣ್ತಿಲ್ಲ. ಈ ಪಾಲಿಕೆ ಇಂಜಿನಿಯರು ಎಲ್ಲ ಅವ್ರು ಬಂದದ್ ಕಾಣ್ತಾನಿದ್ದ ನೋಡ್ತಾ ಇದ್ದೀನಿ. ಎರಡು ವರ್ಷ ಆಯ್ತು ಬಂದು, ಎರಡು ವರ್ಷದಿಂದ ಆ ಕಬಿನಿ ನದಿ ಮಣ್ಣು ಗ್ರವಲು ರಾತ್ರಿ ಹೊತ್ತು ಹಗಲು ಹೊತ್ತು ಸುಮ್ಮನೆ ಒಯ್ತಾನೆ ಇದೆ, ಮಾರಾಟ ಮಾಡ್ತಾ ಇದ್ದಾರೆ. ಅವರು ವೈಯಕ್ತಿಕವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ದುಡ್ಡು ಅಂತೂ ಕೊಟ್ಟು ಕಟ್ಸಿಲ್ಲ ಅವರು. ಎಲ್ಲ ಮಾರಾಟ ಮಾಡ್ಕೊಂಡು ಎಲ್ಲ ಅವರು ಸ ಗೌರ್ಮೆಂಟ್ ಸಂಬಳಗಿಂತ ಹೆಚ್ಚಾಗಿ ಮಾರಾಟದ ಮಣ್ಣು ಮಾಡ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಅವರು ಇಂಜಿನಿಯರು. ಅದರಿಂದ ಈ ಇಂಜಿನಿಯರ್ ಮೇಲೆ ಏನು ಕ್ರಮ ಬೇಕು ಕ್ರಮ ತಕ್ಕೊಳ್ಳಿ. ಇದನ್ನ ನಮ್ಮ ಆಸ್ತಿ ಉಳಿಸಕ್ಕೆ ಬಂದಿಲ್ಲ ಇವರು. ನಮ್ಮ ಆಸ್ತಿ ಉಳಿಸಕ್ಕೆ ಬಂದ್ರೆ ಏನಿದ್ರು ಇವರು ಇವರು ದುಡ್ಡು ಕೊಂಡೋಗಿ ಗೋರ್ಕವಾಗಿ ಬಂದಿದ್ದಾರೆ ಈ ನಮ್ಮ ನಂಜನಗೂಡಲ್ಲಿ. ಅದರಿಂದ ಕಾನೂನು ಬ ಬೈರುವಾಗಿ ಕಾನೂನುಬದ್ಧವಾಗಿ ಇವ್ರ ಮೇಲೆ ದಂಡ ಅನು ಇದು ಮಾಡಿ ಕಾರ್ಯ ಮಣ್ಣ ಮಾರಾಟ ಮಾಡೋ ಅಂಥ ಅಧಿಕಾರಿಗಳ ಮೇಲೆ ಶುದ್ಧ ಕ್ರಮ ತಕ್ಕೊಳ್ಳಿ. ಇಲ್ಲ ಕ್ರಮ ತಕ್ಕೊಳ್ಳಿಲ್ಲ, ಇಲ್ಲ ಸಂಘಟನೆಯವರು ಹೋರಾಟ ಮುಂದಿನ ದಿವಸ ಹೋರಾಟಕ್ಕೆ ನಿಲ್ ನಿಲ್ಬೇಕಾಗತ್ತ, ಬೀದಿ ನಿಲ್ಬೇಕಾಗತ್ತ. ಯಾಕಂದ್ರೆ ಇವರೆಲ್ಲ ಕಡೆನೂ ಹುಲ್ಲಳ್ಳಿ ಭಾಗದಿಂದ ನರಸೀಪುರ ತಗೊಂಡಿವಿ, ಇವ್ರು ಬರೀ ಮಾರಾಟ ಮಾಡೋಕ್ಕೆ ಅಧಿಕಾರಿಗಳು. ಆದ್ರೆ ಇವ್ರು ಉಳಿಸಕ್ಕೆ ಬಂದಿಲ್ಲ ಅಧಿಕಾರಿಗಳು, ಲಂಚ್ಕೋರ ಬಂದಿದ್ದಾರೆ ಅಂತ ನಾನು ಮಾಹಿತಿ ಕೂಡ ನೇರವಾಗಿ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಸುಮಾರು ಸತಿ ಇಲ್ಲಿ ಟಿಪ್ಪರ್ಗಳು ಐತೆ, ಇಲ್ಲಿ ಕಾವಲಿಲೆಲ್ಲ ಹೊಡಿತಾ ಇದ್ದಾರೆ, ಅದು ನಮ್ಮೂರು ಸರ್ವೆ ನಂಬರ್ಗಳಿದೆ ಎಲ್ಲ. ಆ ಕಡೆ ಹೋದಾಗ ನಾವು ನೀರು ಕಡೆ ಆ ಕಡೆ ಹೋದಾಗ ನಮ್ಮ ಜಮೀನುಗಳಿಗೆ ಹೋದಾಗ ಇಲ್ಲಿ ಒಯ್ತಾ ಇದೆ ಸರ್ ಅಂತ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ. ಅಲ್ಲಿದ್ದೀನಿ, ಸೈಟಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಈ ಇಂಜಿನಿಯರ್ಗಳು ಹೇಳ್ತಾ ಇದ್ದಾರೆ. ಆದ್ರೆ ಈ ಕಾರ್ಯ ಇದನ್ನು ಕೂಡ ಪರಿಶೀಲನೆ ಮಾಡಿ ಇವರು ಇವ್ರನ್ನ ಕ್ರಮ ಬ ಬದ್ಧವಾಗಿ ಜವಾ ಜವಾಬ್ದಾರಿ ತಗೋಬೇಕು.
ಕೂಡ ಕಬಿನಿ ಬಲದಂಡೆ ನಾಲೆಯ ಚಿನ್ನದ ಗುಡಿ ಉಂಡಿ ಆಜುಬಾಜಿನಲ್ಲಿ ಏನು ಅಕ್ರಮವಾಗಿ ಮಣ್ಣು ಹೊಡಿತಾ ಇದ್ದಾರೆ ಅಂತೇಳಿ, ಮಣ್ಣನ್ನು ಸಾಗಿಸ್ತಾ ಇದ್ದಾರೆ ಅಂತೇಳಿ ನಮಗೆ ನಮ್ಮ ಸಂಘಟನೆಗೆ ನಮಗೆ ಮಾಹಿತಿ ಬಂದ ಬಂದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಅಂಬೇಡ್ಕರ್ ಸೇನೆ ಹಾಗೂ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರಾದಂಥ ಮುಳ್ಳೂರು ಸ್ವಾಮಿ ಅವರು, ಕರ್ನಾಟಕ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಂತ ಬಸವಟ್ಟಿಗೆ ನಾಗೇಂದ್ರ ಆದ ನಾನು ಆ ಸ್ಥಳಕ್ಕೆ ಭೇಟಿ ಕೊಡ್ತೇವೆ. ಭೇಟಿ ಕೊಟ್ಟಾಗ ಒಂದು ಎರಡು ಟಿಪ್ಪರು, ಒಂದು ಇಟಾಚಿ, ಜೊತೆಗೆ ಟ್ರ್ಯಾಕ್ಟರು, ಮತ್ತು ಅಲ್ಲಿ ಒಂದು ಏಳೆಂಟು ಜನ ಸಿಬ್ಬಂದಿಗಳು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಎಲ್ಲರೂ ಕೂಡ ಅಕ್ರಮವಾಗಿ ಮಣ್ಣನ್ನು ಸಾಗಿಸ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಮುಳ್ಳೂರು ಸ್ವಾಮಿಯವರು ಈ ನಮ್ಮ ನಂಜನಗೂಡು ಕಬಿನಿ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ಆದಂಥ ಕಾವೇರಿ ರಂಗನಾಥ್ರವ್ರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ಅವ್ರಿಗೆ ಮಾಹಿತಿಯನ್ನು ತಿಳಿಸ್ತೇವೆ. ಆ ಸಂದರ್ಭದಲ್ಲಿ ಅವರು ಅವರ ಸಿಬ್ಬಂದಿಯಾದಂಥ ಸೆಕ್ಷನ್ ಆಫೀಸರ್ ಆದಂಥ ದರ್ಶನ್ ಅವ್ರನ್ನ ಸ್ಥಳಕ್ಕೆ ಕಳಿಸಿ ಅದನ್ನು ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ತಮ್ಮ ಇಲಾಖೆಯಿಂದ ಯಾವುದೇ ರೀತಿಯ ನಮ್ಮ ನಿಯಮ ನಿಯಮಾನುಸಾರ ಇವರು ಮಣ್ಣನ್ನು ತಗೊಳ್ಳೋದಕ್ಕೆ ಪರವಾನಗಿಯನ್ನು ಪಡೆದಿಲ್ಲ ಅಂತ ಅವ್ರು ತಿಳಿಸಿ, ಜೊತೆಗೆ ಅವರು ನಾವು ಇಬ್ಬರು ಜೊತೆಗೂಡಿ ಏನು ಕೌಲಂದೆ ಪೊಲೀಸ್ ಸ್ಟೇಷನ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೆ ನಾವು ಮಾಹಿತಿಯನ್ನು ದೂರವಾಣಿ ಮುಖಾಂತರ ತಿಳಿಸಿದಾಗ ಅವರು ಅವರ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳನ್ನ ಸ್ಥಳಕ್ಕೆ ಕಳಿಸಿ, ಕಳಿಸಾದಂಥ ನಂತರ ಏನು ಟಿಪ್ಪರ್ಗಳಿತ್ತು ಮತ್ತು ಇಟಾಚಿ ಇತ್ತು ಮತ್ತು ಟ್ರ್ಯಾಕ್ಟರ್ ಇತ್ತು, ಅದನ್ನು ಕೌಲಿಂದ ಪೊಲೀಸ್ ಠಾಣೆಗೆ ಅವರು ವಶಕ್ಕೆ ಪಡಿತಾರೆ. ವಶಕ್ಕೆ ಪಡ್ಕೊಂಡು ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ ಅಂತೇಳಿ ನಮ್ಮ ಕಾರ್ಯಪಾಲಕ ಇಂಜಿನಿಯರ್ ಅವರು ಹೇಳಿರ್ತಾರೆ. ಆದ್ದರಿಂದ ನಾವು ಏನು ಹೇಳೋದು ಅಂತಂದರೆ, ಈ ಸ್ಥಳೀಯ ಮುಖಂಡರುಗಳು ಆಗ ರಾಜಕೀಯದಕ್ಕಂಥ ಮುಖಂಡರುಗಳು ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಹೆಸರು ಬಳಸ್ಕೊಂಡು ಸ್ಥಳೀಯ ಶಾಸಕರಾದಂಥ ದರ್ಶನ್ ಧ್ರುವಣ್ಣರವ್ರನ್ನ ಹೆಸರನ್ನ ಕೊಡು. ಕಬಿನಿ ಬಲದಂಡೆ ನಾಲೆಯ ಚಿನ್ನದ ಗುಡಿ ಉಂಡಿ ಆಜುಬಾಜಿನಲ್ಲಿ ಏನು ಅಕ್ರಮವಾಗಿ ಮಣ್ಣು ಹೊಡಿತಾ ಇದ್ದಾರೆ ಅಂತೇಳಿ, ಮಣ್ಣನ್ನು ಸಾಗಿಸ್ತಾ ಇದ್ದಾರೆ ಅಂತೇಳಿ ನಮಗೆ ನಮ್ಮ ಸಂಘಟನೆಗೆ ನಮಗೆ ಮಾಹಿತಿ ಬಂದ ಬಂದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಅಂಬೇಡ್ಕರ್ ಸೇನೆ ಹಾಗೂ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರಾದಂಥ ಮುಳ್ಳೂರು ಸ್ವಾಮಿ ಅವರು, ಕರ್ನಾಟಕ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಂತ ಬಸವಟ್ಟಿಗೆ ನಾಗೇಂದ್ರ ಆದ ನಾನು ಆ ಸ್ಥಳಕ್ಕೆ ಭೇಟಿ ಕೊಡ್ತೇವೆ. ಭೇಟಿ ಕೊಟ್ಟಾಗ ಒಂದು ಎರಡು ಟಿಪ್ಪರು, ಒಂದು ಇಟಾಚಿ, ಜೊತೆಗೆ ಟ್ರ್ಯಾಕ್ಟರು, ಮತ್ತು ಅಲ್ಲಿ ಒಂದು ಏಳೆಂಟು ಜನ ಸಿಬ್ಬಂದಿಗಳು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಎಲ್ಲರೂ ಕೂಡ ಅಕ್ರಮವಾಗಿ ಮಣ್ಣನ್ನು ಸಾಗಿಸ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಮುಳ್ಳೂರು ಸ್ವಾಮಿಯವರು ಈ ನಮ್ಮ ನಂಜನಗೂಡು ಕಬಿನಿ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ಆದಂಥ ಕಾವೇರಿ ರಂಗನಾಥ್ರವ್ರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ಅವ್ರಿಗೆ ಮಾಹಿತಿಯನ್ನು ತಿಳಿಸ್ತೇವೆ. ಆ ಸಂದರ್ಭದಲ್ಲಿ ಅವರು ಅವರ ಸಿಬ್ಬಂದಿಯಾದಂಥ ಸೆಕ್ಷನ್ ಆಫೀಸರ್ ಆದಂಥ ದರ್ಶನ್ ಅವ್ರನ್ನ ಸ್ಥಳಕ್ಕೆ ಕಳಿಸಿ ಅದನ್ನು ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ತಮ್ಮ ಇಲಾಖೆಯಿಂದ ಯಾವುದೇ ರೀತಿಯ ನಮ್ಮ ನಿಯಮ ನಿಯಮಾನುಸಾರ ಇವರು ಮಣ್ಣನ್ನು ತಗೊಳ್ಳೋದಕ್ಕೆ ಪರವಾನಗಿಯನ್ನು ಪಡೆದಿಲ್ಲ ಅಂತ ಅವ್ರು ತಿಳಿಸಿ, ಜೊತೆಗೆ ಅವರು ನಾವು ಇಬ್ಬರು ಜೊತೆಗೂಡಿ ಏನು ಕೌಲಂದೆ ಪೊಲೀಸ್ ಸ್ಟೇಷನ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೆ ನಾವು ಮಾಹಿತಿಯನ್ನು ದೂರವಾಣಿ ಮುಖಾಂತರ ತಿಳಿಸಿದಾಗ ಅವರು ಅವರ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳನ್ನ ಸ್ಥಳಕ್ಕೆ ಕಳಿಸಿ, ಕಳಿಸಾದಂಥ ನಂತರ ಏನು ಟಿಪ್ಪರ್ಗಳಿತ್ತು ಮತ್ತು ಇಟಾಚಿ ಇತ್ತು ಮತ್ತು ಟ್ರ್ಯಾಕ್ಟರ್ ಇತ್ತು, ಅದನ್ನು ಕೌಲಿಂದ ಪೊಲೀಸ್ ಠಾಣೆಗೆ ಅವರು ವಶಕ್ಕೆ ಪಡಿತಾರೆ. ವಶಕ್ಕೆ ಪಡ್ಕೊಂಡು ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ ಅಂತೇಳಿ ನಮ್ಮ ಕಾರ್ಯಪಾಲಕ ಇಂಜಿನಿಯರ್ ಅವರು ಹೇಳಿರ್ತಾರೆ. ಆದ್ದರಿಂದ ನಾವು ಏನು ಹೇಳೋದು ಅಂತಂದರೆ, ಈ ಸ್ಥಳೀಯ ಮುಖಂಡರುಗಳು ಆಗ ರಾಜಕೀಯದಕ್ಕಂಥ ಮುಖಂಡರುಗಳು ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಹೆಸರು ಬಳಸ್ಕೊಂಡು, ಸ್ಥಳೀಯ ಶಾಸಕರಾದಂಥ ದರ್ಶನ್ ಧ್ರುವಣ್ಣರವ್ರನ್ನ ಹೆಸರನ್ನ ಬಳಸಿಕೊಂಡು ಇವರು ಬೇರೆ ಬೇರೆ ರೀತಿ ಬ್ರಿಡ್ಜ್ಗಳಾಗ್ಬೋದು, ರಸ್ತೆಗಳಾಗ್ಬೋದು, ಎಲ್ಲಕ್ಕೂ ಕೂಡ ಅಕ್ರಮವಾಗಿ ಮಣ್ಣು ಸಾಗಿಸಿ ಹಣ ಮಾಡಿ ಇವರು ಸಂಪಾದನೆ ಮಾಡೋದನ್ನ ನೋಡ್ತಾ ಇದ್ದಾರೆ ಹೊರತು ಸರ್ಕಾರ ಏನು ಸರ್ಕಾರದ ಆಸ್ತಿ ಪಾಸ್ತಿನ ಉಳಿಸುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಆದ್ರಿಂದ ನಮ್ಮ ಸಂಘಟನೆ ಏನು ನಮ್ಮ ರಾಜ್ಯದ ಆಸ್ತಿ ಪಾಸ್ತಿ ಆಗ್ಬೋದು, ಮತ್ತೆ ನಡೆಯದಪ್ಪ ನೀರು, ನೆಲ, ಜಲ, ಮಣ್ಣು ಮತ್ತೊಂದು ಯಾವುದೇ ಆದರೂ ಕೂಡ ಈ ಥರ ಅಕ್ರಮವಾಗಿ ಮಾಡೋದು ಕಂಡು ಬಂದರೆ ನಾವು ಸಹಿಸೋದಿಲ್ಲ. ಆದ್ದರಿಂದ ಏನು ಈಗ ನಾವು ಇದನ್ನ ಇಲಾಖೆಯವ್ರಿಗೆ ಗಮನಕ್ಕೆ ತಂದಿದ್ದೇವೆ. ಕೂಡಲೇ ಆ ಒಂದು ಮಾಲೀಕರ ಮೇಲೆ ಜೊತೆಗೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮೇಲೆ ಕೂಡಲೇ ಅವ್ರನ್ನ ಪ್ರಕರಣವನ್ನು ದಾಖಲು ಮಾಡಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಏನು ನಮ್ಮ ನಂಜನಗೂಡಿನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನುಗು ಸಬ್ ಡಿವಿಷನ್ನವರು ಬಂದ ನಂತರ ಇಡೀ ಸುಹಾಸ್ ಅವರು ಇಡೀ ಬಂದ ನಂತರ ಇಡೀ ಚಾನಲ್ ಏರಿನಲ್ಲಿ ಹುಲ್ಲಳ್ಳಿ ಭಾಗದಲ್ಲಾಗ್ಬೋದು ಮತ್ತು ನಮ್ಮ ಈ ಚಿರುಗುಂಡಿ ಭಾಗದಲ್ಲಾಗ್ಬೋದು ಯಥೇಚ್ಛವಾಗಿ ಮಣ್ಣು ಖಾಲಿಯಾಗಿದೆ. ಇದನ್ನು ಸೂಕ್ತವಾಗಿ ಏನು ಸಿಬ್ಬ ಒಂದು ಸಮಿತಿಯನ್ನು ರಚನೆ ಮಾಡಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅವ್ರ ಮೇಲೆ ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.